ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆರಿ ವರ್ಕ್ದು ಸ್ಟಾರ್ಟಿಂಗ್ ಸ್ಟಿಚಸ್ನ ನಾವು ಯಾವ ರೀತಿ ಹಾಕೋದು ಚೈನ್ ಸ್ಟಿಚ್ನ ಅನ್ನೋದನ್ನು ಕಲಿಯೋಣ ಬನ್ನಿ. ಹಾಗೆ ಜಿಗ್ಜಾಗ್ ಸ್ಟಿಚ್ಚನ್ನು ಕೂಡ ಲಾಸ್ಟಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇವಾಗ ನೋಡಿ, ಈ ಬೆರಳಲ್ಲಿ ಏನಿದೆ ತೋರು ಬೆರಳು, ಅದರಲ್ಲಿ ಸುತ್ತಕೊಂಡು ಮಧ್ಯ ಬೆರಳು ಮತ್ತು ಹೆಬ್ಬೆರಳಿಂದ ಇದನ್ನು ಲಾಕ್ ಮಾಡ್ಕೋಬೇಕು ಈ ಥರ. ಆವಾಗ ನಾವು ಕೆಳಗಡೆ ಬಟ್ಟೆಯಿಂದ ಕೆಳಗಡೆ ಈ ಥರ ಕೈನ ಇಟ್ಕೊಂಡು ಸೂಜಿನ ಬಟ್ಟೆ ಒಳಗಡೆ ಹಾಕಿ ಈ ರೀತಿ ದಾರನ ಎಳ್ಕೋಬೇಕು. ನೋಡ್ತಿದ್ದೀರಲ್ಲ, ನಾವು ಕೆಳಗಡೆ ಈ ಥರ ಕೈನ ಇಟ್ಕೊಂಡಿರ್ತೀವಿ. ಈ ಥರ ಬಟ್ಟೆಗೆ ಬಟ್ಟೆ ಒಳಗಡೆ ಹಾಕಿ ದಾರನ ಸೂಜಿಯಿಂದ ಎಳ್ಕೋಬೇಕು. ನೋಡಿ, ನನ್ನ ಬೆರಳುಗಳು ಕಾಣಿಸ್ತಿದೆ ಅಲ್ವಾ ಅಲ್ಲಿ. ನಾನು ಈ ರೀತಿ ಇಟ್ಕೊಂಡಿದ್ದೀನಿ ಕೆಳಗಡೆ. ಇವಾಗ ಬಟ್ಟೆ ಒಳಗಡೆಯಿಂದ ದಾರನ ಎಳ್ಕೋತೀವಿ. ನೋಡಿ, ಈ ರೀತಿ ಇಲ್ಲಿ ದಾರ ಕಾಣಿಸ್ತಿದೆ ನೋಡಿ, ಇಲ್ಲಿ ಈ ರೀತಿ ಸೂಜಿನ ಹಾಕಿ ನಾವು ದಾರನ ಎಳ್ಕೋಬೇಕು. ಈಸಿಯಾಗೇ ಬರುತ್ತೆ. ನಾವು ದಾರ ಎಳ್ಕೋಬೇಕಾದ್ರೆ ಸ್ವಲ್ಪ ಟರ್ನ್ ಮಾಡಿ ಎಳ್ಕೋಬೇಕು. ಸೂಜಿ ಏನಿರುತ್ತೆ ಅದನ್ನ ಸ್ವಲ್ಪ ಟರ್ನ್ ಮಾಡಿದಾಗ ಬಟ್ಟೆ ಸೂಜಿಗೆ ಸಿಕ್ಕಾಕೊಳ್ಳೋದಿಲ್ಲ, ಈಸಿಯಾಗಿ ಮೇಲ್ಗಡೆ ಬರುತ್ತೆ ದಾರ. ನೋಡಿ, ಈ ಥರ ಒಂದಾದ ಸ್ಟೆಪ್ ಬೈ ಸ್ಟೆಪ್ ಇದಾದಮೇಲೆ ಈ ಥರ ಇಟ್ಕೋಬೇಕು ದಾರನ ಕೆಳಗಡೆ ಈ ಥರ ಇಟ್ಕೊಂಡು ನೋಡಿ, ಈ ಥರ ಸುತ್ಕೋಬೇಕು ಸೂಜಿಗೆ. ದಾರ ಸುತ್ಕೊಂಡಾಗ ಮತ್ತು ಇನ್ನೊಂದು ದಾರನ ನಾವು ಮೇಲ್ಗಡೆ ಎಳ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ಈ ಥರ ಹಾಕಿ ಈ ಥರ ಸುತ್ತಕೊಂಡು ಎಳ್ಕೊಳ್ಳೋದು. ಎಳಿಬೇಕಾದ್ರೆ ಆವಾಗಲೇ ಹೇಳ್ದೆ ನಾನು, ಸ್ವಲ್ಪ ಈ ಥರ ನೋಡಿ ಇಲ್ಲಿ ಈ ಥರ ಟರ್ನ್ ಮಾಡಬೇಕಾಗುತ್ತೆ. ಸೂಜಿನ ನೀವು ನೀಟಾಗಿ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿ ನಾನು ಸೂಜಿನ ಟರ್ನ್ ರೊಟೇಟ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ಗೊತ್ತಾಗುತ್ತೆ ನಿಮಗೆ. ನೋಡಿ, ಎಷ್ಟು ನಾವು ಎಳ್ಕೋಬೇಕಾದ್ರೆ ಬಲಗಡೆಯಿಂದ ತೊಗೊಂಡ್ರೆ ಎಡಗಡೆಗೆ ರೊಟೇಟ್ ಮಾಡಬೇಕಾಗುತ್ತೆ ಸೂಜಿನ. ಆ ರೀತಿ ಮಾಡಿದಾಗ ನಮಗೆ ಎಲ್ಲೂ ಕೂಡ ಬಟ್ಟೆ ಸಿಗಾಕೊಳ್ಳೋದಾಗಿರ್ಬೋದು, ಬಟ್ಟೆ ಕಿತ್ತೋಗೋದಾಗಿರ್ಬೋದು, ಆ ಥರ ಆಗೋದಿಲ್ಲ, ನೀಟಾಗಿ ಬರುತ್ತೆ ಸ್ಟಿಚಸ್ಗಳು. ನೋಡಿ, ಎಷ್ಟು ನಾವು ನಿಧಾನಕ್ಕೆ ನೀಟಾಗಿ ಹಿಡಿತೀವಿ ಅಷ್ಟು ಫಾಸ್ಟಾಗಿ ನಾವು ಕಲಿಯೋಕ್ಕಾಗುತ್ತೆ. ನೀವು ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀರ, ತುಂಬ ಫಾಸ್ಟಾಗಿ ಹಾಕ್ತಾ ಇರ್ತಾರೆ. ಅವರು ನೋಡಿ ನಮ್ಗೆ ಯಾಕೆ ಇಷ್ಟು ಫಾಸ್ಟಾಗಿ ಬರಲ್ಲ ಅನ್ನೋ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಾಂದರೆ ವೀಡಿಯೋನ ಫಾಸ್ಟ್ ಮಾಡಿರ್ತಾರೆ, ಇಲ್ಲಾಂದರೆ ಅದು ಪ್ರಾಕ್ಟೀಸ್ ಮಾಡ್ತಾ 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 ಫಾಸ್ಟಾಗಿರುತ್ತೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಒಂದೇ ಥರ ನಿಧಾನಕ್ಕೆ ಹಾಕ್ತಾ ಇರ್ತಾರೆ. ಅದು ನಾವು ಏನು ವರ್ಕ್ ಮಾಡ್ತಾ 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 ಕೈ ಫಾಸ್ಟ್ ಆಗುತ್ತೆ ಅಷ್ಟೇ. ಇಲ್ಲಿ ನೋಡಿ, ನಾಟ್ ಹಾಕ್ತಾಯಿದ್ದೀನಿ. ಈ ರೀತಿ ಸಿಂಪಲಾಗಿ ನಾಟ್ ಹಾಕೋಬೋದು.
ನೋಡಿ, ಇನ್ನೊಂದು ಸಾರಿ ಬೇಕಾದರೆ ನಾನು ನಿಮಗೆ ನಾಟ್ ಹಾಕೋದನ್ನು ತೋರಿಸ್ತೀನಿ. ಒಂದಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇರ್ತೀರ, ಮೇಡಮ್ ನಮಗೆ ಕಲಿಬೋದಾ, ಕಲಿಯೋಕ್ಕಾಗತ್ತಾ, ಅಮೌಂಟ್ ಕಟ್ಬೋದಾ, ಆನ್ಲೈನ್ ಕ್ಲಾಸ್ಗೆ ಕಲಿಬೋದಾ ಅಂತ ಕೇಳ್ತಿರ್ತೀರ. ಡೌಟು ತುಂಬ ಜನಕ್ಕಿದೆ, ಕಲಿಬೋದಾ ಕಲಿಬೋದಾ ಅಂತ. ನಿಮಗೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲದೇ ಹೋದರೆ ನೀವು ವೀಡಿಯೋಸ್ಗಳನ್ನೇ ನೋಡೋಕ್ಕೋಗಲ್ಲ. ನಿಮಗೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಬಂದಾಗ ಮಾತ್ರ ನಾವು ಅದ್ರ ಕಡೆ ಗಮನ ಕೊಡೋಕ್ಕೆ ಸಾಧ್ಯ. ಹಾಗಾಗಿ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕಲಿಬೋದು. ನಾವು ಸ್ವಲ್ಪ ಅದ್ರ ಕಡೆ ಜಾಸ್ತಿ ಜಾಸ್ತಿ ಗಮನ ಕೊಡಬೇಕು ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನಾನು ಜಿಗ್ಜಾಗ್ ಥ್ರೆಡ್ಡ ಆ ಜಿಗ್ಜಾಗ್ದು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಆ chain stich ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡಿದ್ರಿ ಅಲ್ವಾ. ಇಲ್ಲಿ ಈಗ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡಿ. ಇದು ಒಂದು ಮೆಥಡಲ್ಲಿ ಜಿಗ್ಜಾಗ್ ಸ್ಟಿಚ್ನ ಹಾಕುವಂಥದ್ದು, ನೀವು ಇನ್ನೊಂದು ಮೆಥಡಲ್ಲೂ ಕೂಡ ಹಾಕ್ಬೋದು. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಈ ಮೆಥಡಲ್ಲಿ ಹಾಕೋದನ್ನು ಫಸ್ಟು ಕಲೀರಿ. ನೋಡಿ, ನಾವು ಸ್ಟಾರ್ಟಿಂಗು ಚೈನ್ ಸ್ಟಿಚ್ನೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಇದನ್ನೆಲ್ಲ ಹಾಕಬೇಕಂದ್ರೆ ಚೈನ್ ಸ್ಟಿಚ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಬೇಕು. ನಮಗೆ ಪದೇ ಪದೇ ಬಡ್ ದಾರ ಕಟ್ಟಾಗ್ತಿದೆ ಅಥವಾ ಬಟ್ಟೆ ಕಟ್ಟಾಗ್ತಿದೆ, ಈ ಥರ ಪ್ರಾಬ್ಲಮ್ ಎಲ್ಲ ಆದರೆ ಈ ಸ್ಟಿಚ್ಗಳನ್ನು ಹಾಕೋದು ಕಷ್ಟ ಆಗುತ್ತೆ. ನೀವು ಚೈನ್ ಸ್ಟಿಚ್ಚಲ್ಲೇ ಎಲ್ಲ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿ ಬಂದಾಗ ಈ ಥರ ಸ್ಟಿಚಸ್ಗಳು ನಿಮಗೆ ಈಸಿಯಾಗಿ ಬನ್ ಬಂದುಬಿಡುತ್ತೆ. ಹಾಗಾಗಿ ಚೈನ್ ಸ್ಟಿಚ್ಚಲ್ಲೇ ನೀವು ಎಲ್ಲ ರೀತಿ ಈಗ ಈ ಬಲಗಡೆಯಿಂದ ಎಡಗಡೆಗೆ ಹಾಕೋದು, ಮತ್ತು ಎಡಗಡೆಯಿಂದ ಬಲಗಡೆ ಹಾಕೋದು, ಮೇಲಿಂದ ಕೆಳಗಡೆ ಹಾಕೋದು, ಕೆಳಗಡೆಯಿಂದ ಮೇಲೆ ಹಾಕೋದು, ಈ ಥರ ಸ್ಟಿಚಸ್ಗಳನ್ನ ಆ ಕಡೆಯಿಂದ ಈ ಕಡೆ ಒಂದೇ ಸಮನೆ ಹಾಕೋದನ್ನು ಕಲಿಬೇಕು ಫಸ್ಟು. ಅದಕ್ಕೆ ಅಂತಲೇ ಒಂದು ವಾರ ಟೈಮ್ ತೊಗೊಳ್ಳಿ ಬೇಕಾದರೆ, ಆದರೆ ಚೈನ್ ಸ್ಟಿಚ್ಚನ್ನ ನೀಟಾಗಿ ಕಲೀರಿ. ಇಲ್ಲಿ ನಾನು ನನ್ನ ಆನ್ಲೈನ್ ಕ್ಲಾಸನ್ನು ಕೂಡ ನಡೆಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬಂದು ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ನಾನು ಮೇಲ್ಗಡೆ ನನ್ನ ನಂಬರ್ನ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬಂದುಬಿಟ್ಟು ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿರಿ. ಆನ್ಲೈನ್ ಕ್ಲಾಸಲ್ಲಿ ತುಂಬಾ ಚೆನ್ನಾಗಿ ಕ್ಲಾರಿಟಿಯಾಗಿ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಮತ್ತು ನೀವು ಈಸಿಯಾಗಿ ಆರಿ ವರ್ಕ್ನ ಕಲಿಬೋದು. ಓಕೆ, ಎಲ್ರಿಗೂ ಧನ್ಯವಾದಗಳು. Thank you.